ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಸಂಡೇ, ನಾನು ಮತ್ತು ನಮ್ಮ ಫ್ಯಾಮಿಲಿ ಸೇರಿ ಹೊರಗಡೆ ಹೋಗ್ತಾ ಇದ್ದೀವಿ. ಹಿಂಗೆ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಅದು ಶಾಪಿಂಗ್ ಏನಕ್ಕೆ ಅಂತ ಅಂದರೆ ನನ್ನ ಮಗಳಿಗೋಸ್ಕರ. ಯಾಕೆ ಅಂತ ಅಂದರೆ ಅವಳಿಗೆ ಇವತ್ತಿಗೆ 10 ತಿಂಗಳು ಕಂಪ್ಲೀಟ್ ಆಗಿ 11 ತಿಂಗಳು ರನ್ನಿಂಗ್ ಆಗಿದೆ. ಹಾಗಾಗಿ ಅವಳಿಗೋಸ್ಕರ ಒಂದು ಏನಾದರೂ ತಗೊಬರೋಣ ಅಂತ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಫ್ಯಾಮಿಲಿ, ಅಂದರೆ ನನ್ನ ಮಗ, ನನ್ನ ಮಗಳು ಮತ್ತು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗೋದು ಮತ್ತು ಏನು ತಗೊಬರ್ತೀವಿ ಅಂತ ಕೂಡ ನಿಮಗೂ ಕೂಡ ತೋರಿಸ್ತೀನಿ. ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ನಮ್ಮ ವಿಡಿಯೋಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿ. ಈಗ ನಾವು ಹೋಗ್ತಾ ಇದ್ದೀವಿ. ಬನ್ನಿ, ಎಲ್ಲಿಗೆ ಹೋಗೋದು ಅಂತ ನನಗೂ ಗೊತ್ತಿಲ್ಲ ಇನ್ನ, ಆದ್ರೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಅಲ್ಲಿಗೆ ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಇಲ್ಲೊಂದು ಶಾಪಿಂಗ್ ಮಾಲ್ ಓಪನ್ ಆಗಿದೆ. ತುಂಬಾ ಜನ ರಶ್ ಆಗ್ತಾ ಇದ್ದಾರೆ. ಇದು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇರೋದು. ತುಂಬಾ ಜನ ಅಂತ ಅಂದ್ರೆ ಎನಿ ಟೈಮ್ ಎನಿವೇ ರಶ್ ಇದೆ. ಆ ತರ ಏನಿದೆ ಅಂತ ಇಲ್ಲಿ ಗೊತ್ತಿಲ್ಲ. ಸರಿ, ನಾವು ಒಳಗಡೆ ಹೋಗ್ತಾ ಇದೀವಿ, ಏನೇನಿದೆ ಅಂತ ನೋಡೋಣ ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಜನ ರಶ್ ಆಗಿದೆ. ಸರಿ ಬನ್ನಿ ಫ್ರೆಂಡ್ಸ್. ಆದ್ರೆ ನಾನು ಒಳಗಡೆ ಹೋಗಿ ಹಿಡಿತೀನಿ ವಿಡಿಯೋನ ಆದಷ್ಟುನು. ನೋಡಿ, ತುಂಬಾನೇ ತುಂಬಾನೇ ರಶ್ ಇದೆ ಜನ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಅಕ್ಕಿಗಳನ್ನ ಆಫರ್ ಅಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಆಫರ್ ನಡೀತಾ ಇದೆ. ತುಂಬಾ ಜನ ಎನಿ ಟೈಮ್ ಎನಿವೇ ತುಂಬಾ ರಶ್ ಆಗಿದ್ದಾರೆ. ನಾವು ಕೂಡ ಮೇಲ್ಗಡೆ ಹೋಗ್ತಾ ಇದೀವಿ. ಮೇಲ್ಗಡೆ ಕೂಡ ಶಾಪಿಂಗ್ ಮಾಲ್ ಇದೆ. ಹೋಗೋಣ, ನೋಡೋಣ ಬನ್ನಿ ಏನೇನಿದೆ. ಇಲ್ಲೆಲ್ಲ ಟೆಡಿ ಬೇರ್ಸ್ ಗಳೆಲ್ಲ ಇದಾವೆ, ಮನೆ ಐಟಮ್ಸ್ ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ, ಆಫರ್ ತುಂಬಾ ಚೆನ್ನಾಗಿದೆ ತಗೊಳ್ಳೋರ್ಗೆ. ನಾವು ಹೀಗೆ ನಮ್ಮ ಪಾಪುಗೆ ಏನಾದ್ರೂ ಒಂದು ತಗೊಳ್ಳೋಣ ಗಿಫ್ಟ್ ಅಂತ ಬಂದಿದೀವಿ. ನೋಡ್ತಾ ಇರ್ಬೋದು, ತುಂಬಾನೇ ಜನ ರಶ್ ಇದೆ ಫ್ರೆಂಡ್ಸ್. ತುಂಬಾನೇ ರಶ್ ಇದಾರೆ ಜನ, ತಿರ್ಗಾಡೋದು ಕಷ್ಟ ಆಗಿದೆ.
ಅಲ್ಲೇ ಕೊಡ್ತಾರೆ, ಶೋರೂಮ್ ಅಲ್ಲೇ ಕೊಡ್ತಾರೆ. ಶೋರೂಮ್ ಕೊಡ್ತಾರೆ, ಬಾರ ಶೋರೂಮ್ ಕೊಡ್ತಾರೆ.
ಪರ್ಸ್ಗಳೆಲ್ಲ ತುಂಬಾ ಚೆನ್ನಾಗಿದಾವೆ.
ಹಲೋ, ಮೊದ್ಲಿದ್ದು.
ಇಲ್ಲಿ ಗ್ಲಾಸ್ ಐಟಮ್ಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ. ಪ್ಲೇಟ್ಸ್ ಎಲ್ಲ ಚೆನ್ನಾಗಿದಾವೆ. ನೋಡ್ತಾ ಇರ್ಬೋದು, ನನ್ಗೂ ಕೂಡ ಇಷ್ಟ ಆಗ್ತಾ ಇದೆ ಐಟಮ್ಸ್. ನೋಡಿ, ಇದು ಬಂದು 99 ರುಪೀಸ್ ಅಂತ ಹೇಳ್ತಾ ಅದ್ರ ಮೇಲಿರ್ಬೋದು ನೋಡಿಪ್ಪ ನನ್ಗೂ.
139.
ಸೊ ನೋಡಿ, ತುಂಬಾ ಚೆನ್ನಾಗಿದಾವೆ ಐಟಮ್ಸ್ ಎಲ್ಲ. ನಾನು ಏನ್ ತಗೊಂಡ್ ಬಂದಿದ್ದೀನಿ, ಏನ್ ತಗೊಬರ್ತೀನಿ ಅಂತ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಂತೂ ಈಗ ನಾನು ಏನ್ ತಗೋತೀನಿ ಅಂತ ನನಗೆ ಗೊತ್ತಿಲ್ಲ. ಮನೆಗಂತೂ ಐಟಮ್ಸ್ ಏನು ಬೇಡ, ಯಾಕೆ ಅಂತ ಅಂದ್ರೆ ಮನೇಲಿ ತುಂಬಾ ಐಟಮ್ಸ್ ಇದಾವೆ. ಹೋನಾ ತುಜೆ ಕೈಕು
क्या भाई?
ಪಪ್ಪ ಬಾಕ್ಸ ಹೇ ಅಮ್ಮ ಬಾಕ್ಸ್ ಇದಾವೆ ಚಿನ್ನಿ, ಬೇಡ ಸುಮ್ನಿರು. ಹಾಯ್ ನೋಡಿ ಫ್ರೆಂಡ್ಸ್, ರೂಬಿ ಇವಳು ನನ್ನ ಕ್ಲೋಸ್ ಫ್ರೆಂಡ್. ಫ್ಯಾಕ್ಟ್ರಿಯಲ್ಲಿ ಕೆಲಸ ಜೊತೆಯಲ್ಲಿ ಮಾಡ್ತಾ ಇದ್ದಿದ್ದವರು ನಾವು. ಜರ್ನಿ ಕಂಪ್ನಿ नहीं जा रही है, छोड़ दिया क्यों?
गाँव को चली गई थी।
ಅಚ್ಚಾ, ಅವ್ರದ್ದು ಕೂಡ ಪಾಪು ಇದೆ, ಅವರು ಕೂಡ ಪ್ರೆಗ್ನೆನ್ಸಿಯಲ್ಲಿ ಬಿಟ್ಟು ಮತ್ತೆ ಜಾಯ್ನ್ ಆಗಿದ್ರಂತೆ, ಊರಿಗೆ ಹೋಗಿದ್ರು ಅಂತ ಕೆಲಸ ಬಿಟ್ಟಿದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ಏನೇನಿದೆ ಇಲ್ಲಿ ಕೂಡ ನೋಡೋಣ. ತುಂಬಾ ಚೆನ್ನಾಗಿದಾವೆ ಐಟಮ್ಸ್. ಇಲ್ಲಿ ನನ್ ಮಗನೂ ಕಾಣಿಸ್ತಾ ಇಲ್ಲ, ನಮ್ಮ ಮನೆಯವರು ಕಾಣಿಸ್ತಾ ಇಲ್ಲ, ಯಾವ ಕಡೆ ಹೋದ್ರು ಅಂತ ನನಗೂ ಗೊತ್ತಿಲ್ಲ. ಈಗ ಅವರಿಗೆ ಹುಡುಕ್ಬೇಕು ನಾನು ಎಲ್ಲಿದ್ದಾರೆ ಅಂತ.
नहीं आओ यहाँ माप लेंगे माप। वो टूट गए।
ಅಯ್ಯೋ
जमीन हम पोछने का टूट गए वो।
ये जेब में सब बिल
बिल ಮಾಡ್ಬೇಕಾ ಸರ್?
बिल काउंटर
कौन सा वाला इसमें?
ವಾಚ್ ಮಾಡ್ಲೇನೆ.
कौन सा
एक के बाद एक दक्षिण
स्टील का?
ಹ್ಞೂ, ಡೋರಿ ಚಲೇ ಬಾ.
वो मेटल का, वुडन का नको तुम जाता।
Side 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 side.
ಇದು ಆರ್ಡ್ರಾ?
ಅಷ್ಟೇ ಇರೋದು. ಹೆಂಗ್ ಗೊತ್ತಾ ನಡಿ ತೋರ್ಸ್ತೀನಿ. ಎಲ್ಲ ಒಂದೇ.
बोलेತಾ?
मेटल का।
ಎಲ್ಲ ಬಟ್ಟೆ ಒಂದೇ.
ಹಾ.
मेटल का।
उठा देंगे, उठा देंगे।
ಹೋಗ್ರಿ.
हाँ, लिया गया।
ಯಾರು ಮಕ್ಕಳು ಕೈ ಬಿಡಬೇಡಿ, ಮಕ್ಕಳು ಕೈ ಇಟ್ಕೊಳ್ಳಿ, ಮಕ್ಕಳು ರೋಡಲ್ಲಿ ಮಕ್ಕಳನ್ನ ಬಿಡಬೇಡಿ.
नहीं। मम्मी यहाँ देखेंगे।
Side, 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 side.
ನಮ್ಮ ಶಾಪಿಂಗು ಮುಗ್ದಿದೆ. ನನ್ ಮಗ ತಗೊಂಡ್ ಹೋಗ್ತಾ ಇದ್ದಾನೆ ನೋಡಿ. ಇವ್ರು ನಮ್ಮ ಮನೆಯವ್ರ ಪಾಪ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ, ಶಾಪಿಂಗ್ ಮಾಡಬಹುದು. ಆಫರ್ಗಳು ತುಂಬಾ ಚೆನ್ನಾಗಿದಾವೆ. ಈ ಕಡೆಯಿಂದ ಎಕ್ಸಿಟ್ ಆಗ್ಬೇಕು. ಇಲ್ಲೂ ಕೂಡ ಇನ್ನ ಐಟಮ್ಸ್ ಎಲ್ಲ ಇದಾವೆ, ಕೂಲ್ ಡ್ರಿಂಕ್ಸ್ ಎಲ್ಲ ಇದೆ. ಈ ಸೆಕ್ಷನ್ ಅಲ್ಲಿ ಇನ್ನ ನಾವು ಹೋಗಿಲ್ಲ. ಹಾ, ಕ್ಯಾ ಮಾಜಾ ನಕ್ಕೋ 7 ಅಪ್.
नहीं माजा, नो माजा, ओनली माजा।
ಹಾ, देखो 79. ಸೊ ಇದು ಕೂಡ ನಾವು ತಗೊಂಡಿದೀವಿ. ಅದ್ರ ಆಫರ್ ಬಂದು ಇಲ್ಲೇ ಇದೆ ನೋಡಿ. 2 ಲೀಟರ್ ಬಂದು 979 ರುಪೀಸ್ಗೆ. ಸೊ ಇಲ್ಲಿ ಏನಿದೆ ಅಂತ ಮತ್ತೆ ನೋಡೋಣ. ಇನ್ನ ಒಂದು ರೌಂಡು.
Side, side, side.
ಇಲ್ಲಿ ಶಾಂಪೂಸ್ ಎಲ್ಲ ಇದೆ.
ಅಣ್ಣ.
ಹಾ. ಹಾ, ಬೇಟಾ ಲೇ ಮಾ ಸಲೇನ. ಜುಫ್ರಾ ಜುಫ್ರಾ ಸದಿ.
बॉटल भी खाना चाहिए, भी खाना।
29.
खा ले बॉटल। खा ले। नहीं बोलता।
चॉकलेट।
ಶಾಪಿಂಗು ಮುಗ್ದಿದೆ. ನಮ್ಮ ಮನೆಯವರು ಲೆಕ್ಕಾಚಾರ ಮಾಡಿಸ್ತಾ ಇದಾರೆ. ಎಷ್ಟಾಗುತ್ತೆ ಬಿಲ್ಲು ಅಂತ ಗೊತ್ತಿಲ್ಲ. ಅಲ್ಲಿ ಆಗ್ತಾ ಇರೋಂತ ಬಿಲ್ಲು ನಮ್ದೇನೆ. ಸೊ ಫ್ರೆಂಡ್ಸ್, ಏನೇನ್ ತಗೊಂಡಿದೀವಿ ಅಂತ ಹೇಳಿ ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಮತ್ತೆ ಇನ್ನ ಶಾಪಿಂಗ್ ಮಾಡಕ್ಕೆ ಹೋಗ್ಬೇಕು, ನೆಕ್ಸ್ಟ್ ಹೋಗ್ತಾ ಇದೀವಿ. ಪಾಪುಗೋಸ್ಕರ ನಾವ್ ಏನು ತಗೊಂಡಿಲ್ಲ, ಎಲ್ಲ ಮನೆಗೋಸ್ಕರ ತಗೊಂಡಿದೀವಿ. ನೆಕ್ಸ್ಟ್ ಪಾಪುಗೋಸ್ಕರ ಏನಾದ್ರು ತಗೊಳಕ್ ಇನ್ನ ಮುಂದೆ ಹೋಗ್ಬೇಕು. ಎಲ್ಲಿಗೆ ಹೋಗ್ಬೇಕು ಅಂತ ಇನ್ನ ಗೊತ್ತಿಲ್ಲ. ಸರಿ, ಮುಂದೆ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ, ಬನ್ನಿ. ಫ್ರೆಂಡ್ಸ್, ನಾವು ಬಂದಿರೋದು ಇಲ್ಲಿ ಒಂದು ಬ್ಯಾಂಗಲ್ ಸ್ಟೋರಿಗೆ ಬಂದಿದೀವಿ. ಈ ಬ್ಯಾಂಗಲ್ ಸ್ಟೋರ್ ಕೂಡ ನಿಮ್ಗೆ ನಾನು ತುಂಬಾ ಸಲ ತೋರ್ಸಿದೀನಿ. ಇಲ್ಲಿ ನಾನು ನನ್ನ ಮಗಳಿಗೆ ವಾಕರ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿ ನಮ್ಗೆ ಐಟಮ್ಸ್ ಎಲ್ಲ ಸಿಗುತ್ತೆ ಬ್ಯಾಂಗಲ್ ಸ್ಟೋರ್ ಅಲ್ಲಿ. ನಾನು ಆಲ್ಮೋಸ್ಟ್ ಬ್ಯಾಂಗಲ್ ಸ್ಟೋರ್ ಅಂತ ಬಂದ್ರೆ ನಾನು ಇಲ್ಲಿಗೆನೆ ಜಾಸ್ತಿ ಬರೋದು. ಇದಿರೋದು ಯಗ್ನಳ್ಳಿಯಲ್ಲಿ ಪಟೇಲ್ ಸ್ಟೋರ್, ಬ್ಯಾಂಗಲ್ ಸ್ಟೋರ್. ಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದಕ್ಕೆಲ್ಲ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಬಂದಿದ್ದಾವೆ ನೋಡಿ.
ಇಲ್ಲ.
ಹಾ, ವಾಕರ್ಸ್ ಏನೋ ಬಂತು. ಸ್ಕ್ವೇರ್ ಟೈಪ್ ಮೇ ಹೈ.
क्या
कोई नहीं।
ये?
थोड़ा काढ़ो को ये देखेंगे. ನನ್ ಮಗ ನೋಡಿ ಇದು ತಗೋ ಚಾಯ್ಸ್ ಮಾಡಿದಾನೆ, ಪಟ್ ಅಂತ ಇದು ಚಾಯ್ಸ್ ತಗೊಂಡಿದ್ದಾನೆ.
हाँ, इतना बड़ा
ನೋಡೋಣ,
क्या इतना बड़ा लगा?
नहीं देना राउंड शेप का ना।
बोले
ನಮ್ಮ ಮನೆಯವ್ರ ಚಾಯ್ಸ್ ಅದಾಗಿದೆ. ಸ್ಕ್ವೇರ್ ಟೈಪ್ ಅಲ್ಲಿ ನಾನು ಕೇಳ್ತಾ ಇದ್ದೀನಿ.
ये अच्छा नहीं वो।
नहीं ना सर।
ಫ್ರೆಂಡ್ಸ್, ಇದು ಚಾಯ್ಸ್ ಆಗಿದೆ, ಇದು ತಗೊಂಡಿದೀವಿ. ಇನ್ನ ಪ್ರೈಸ್ ಇನ್ನ ನಾವು ಡಿಸೈಡ್ ಮಾಡಿಲ್ಲ.
प्राइस 1400।
1400 ಹೇಳ್ತಾ ಇದ್ದಾರೆ.
ऑटोमेटिक होगा।
ये क्यों म्यूजिक नहीं आता इसमें?
नहीं नहीं, वो बस खाली डिजाइन है। हो गया वो, फिर से हो गया, फिर से चेंज, गाना चेंज होएगा।
दिखाओ।
ಇದನ್ನ ನಾವು ತಗೊಂಡಿದೀವಿ ವಾಕರ್ನ.
बोलो भी प्राइस फाइनल।
650।
ಲೇ ಬೇಟಾ, ಬಿಠಾ ದೇಖಿಂಗೆ.
अरे छोड़ो जय।
चाहिए।
तुम्हारे पास क्या ज्यादा बोलना चाहिए?
ಜಿ ಕವರ್ ಕಾಡ.
कवर करो वो ये।
फिर भी अब नको कोई तो देते नहीं समय क्या।
परवाह नहीं, बैठ के देख लो, नहीं इसमें क्या है।
ನನ್ ಮಗಳು ನೋಡಿ ತುಂಬಾ ಖುಷಿ ಆಗ್ತಾ ಇದ್ದಾಳೆ.
थोड़ा। क्या चाहिए भैया?
छोड़ा हुआ ही है, कहाँ पकड़ा है? फाड़ना पड़ेगा, नहीं ऐसा नहीं है।
कपड़े से
ನನ್ ಮಗಳು ತುಂಬಾ ಖುಷಿ ಆಗ್ತಿದ್ದಾಳೆ.
ये बात।
ಆದ್ರೆ ಇನ್ನ ಕುತ್ಕೊಳಕ್ಕವಳು ಎದ್ರಕೊಂತಾಳೆ. ನಾನ್ ನೋಡಿದೀನಿ, ಭಯ ಪಡ್ತಾಳೆ. ನೋಡೋಣ ಕುಂತ್ಕೊಂತಾಳ ಹಿಂಗೆ ಅಂತ ಹೇಳಿ. ಇದು ಜಾಸ್ತಿ ಅಗ್ಲ ಇದೆ, ತುಂಬಾ ಅಗ್ಲ ಇದೆ. ಇದು ರಿಂಗ್ ಬೇಡ ಅಂತ ಹೇಳಿ ಇದು ಸೆಲೆಕ್ಟ್ ಮಾಡಿದೀವಿ. ಇದು ಮಜಬೂತಾಗಿದೆ, ಚೆನ್ನಾಗಿದೆ. ಜುಫಿ ಜುಫು
तुम क्या भी क्या
कौन से ले लग जा देखेंगे.
पैरों।
ಸೊ ಈ ಭಯ ಪಡ್ಲಿಲ್ಲ ಅವಳು, ಕುಂತಿದ್ದಾಳೆ.
गाना आ जाएगा ना, वो नहीं डरे।
ಅವಳಿಗಿನ್ನ ಗೊತ್ತಾಗ್ತಾ ಇಲ್ಲ ನಡ್ಕೊಂಡು ಹೋಗ್ಬೋದು ಅಂತ.
इसमें नहीं।
ಸೊ ಇವತ್ತು ನನ್ ಮಗಳಿಗೆ ಇದು ಗಿಫ್ಟ್ ಅನ್ನ ಕೊಟ್ಟಿದೀವಿ ನಾವು
आ जाएगा।
ಫ್ರೆಂಡ್ಸ್.
हम भी इंतजार में बैठे रहते हैं, बहुत दिन हो गए आए नहीं।
अरे
ಅವರು ವ್ಯಾಪಾರನ ಮಾಡ್ತಾ ಇದಾರೆ. ಎಷ್ಟು ಕೊಟ್ರು ಎಷ್ಟು ತಗೊಂಡ್ರು ಅಂತ ನನಗೂ ಗೊತ್ತಿಲ್ಲ.
ये ना ಗೊತ್ತಿಲ್ಲ।
ನಾನ್ ಅದ್ರಲ್ಲಿ ಬರೋದಿಲ್ಲ, ನಾವು ಚಾಯ್ಸ್ ಅಷ್ಟೇ. ಜುಫು
ಬೇಕಾದ್ರೆ ಫ್ರೀ ಇದೆ ಕೊಡ.
ಅಮ್ಮು ಜುಫು ಅಮ್ಮು ಜುಫು
ऊपर नहीं देखते हो।
फोल्डिंग कर सकते हो।
देखिए.
ಓಕೆ ಫ್ರೆಂಡ್ಸ್, ಇಲ್ಲಿ ಅದು ಶಾಪಿಂಗ್ ನಾನು ಏನೇನು ಮಾಡಿದ್ದೀನಿ, ಎಷ್ಟಕ್ಕೆ ಮಾಡಿದ್ದೀನಿ ಎಲ್ಲ ನಾನು ಅದನ್ನ ಹಾಕ್ತೀನಿ.
ಕಾರಿಗೆ.
ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
बाबा जी को लाइक आते हैं।
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಶಾಪಿಂಗು ಕಂಪ್ಲೀಟ್ ಆಗಿದೆ. ಶಾಪಿಂಗ್ ಮಾಡ್ಕೊಂಡು ನಾವು ಮನೆಗೆ ಬಂದಿದ್ದೀವಿ. ನಾನು ಏನೇನು ತಗೋ ಬಂದಿದ್ದೀನಿ ಮತ್ತೆ ಇದು ಪ್ರೈಸ್ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಫಸ್ಟು ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು get one buy one free ಅಂತ ತಗೊಂಡಿದ್ದಾರೆ ನಮ್ಮ ಮನೆಯವರು. ಕಪ್ ಕೇಕು ಇದನ್ನ ತಗೋ ಬಂದಿದ್ದೀವಿ. ನನಗೆ ಯಾವ್ಯಾವ್ದು ಪ್ರೈಸ್ ಎಷ್ಟೆಷ್ಟು ಅಂತ ಗೊತ್ತಿಲ್ಲ. ಒಟ್ಟು ನಾವು ಎಷ್ಟು ಅಮೌಂಟು ಪೇ ಮಾಡಿದ್ದೀವಿ ಅಂತ ಅಂದರೆ ನಾನು ಬಿಲ್ ತೋರಿಸ್ತೀನಿ ನೋಡಿ. ಇಲ್ಲಿ 1959 ರೂಪಾಯಿ ಅಮೌಂಟನ್ನು ನಾವು ಪೇ ಮಾಡಿದ್ದೀವಿ. ನಮಗೆ ಸೇವ್ ಆಗಿರೋಂಥ ಅಮೌಂಟ್ ಏನಿದೆ ನೋಡಿ, ಇಲ್ಲಿ 721 ರೂಪಾಯಿ ಅಮೌಂಟು ಸೇವ್ ಆಗಿದೆ ಇಷ್ಟು ಐಟಮ್ಸಿಗೆ. ನಾನು ತಗೊಂಬಂದಿರೋ ಐಟಮ್ಸ್ ಏನೇನು ಅಂತ ಅಂದರೆ ನೋಡಿ, ಇದು ಕಪ್ ಕೇಕ್ ಆಯಿತು, ಮತ್ತೆ ಒಂದು ಗುಡ್ಡೆ ಪ್ಯಾಕ್, 3 ಪ್ಯಾಕ್ ಇದೆ ಇದರಲ್ಲಿ. ಗುಡ್ಡೆ ಬಿಸ್ಕೆಟ್ ತಗೊಂಡಿದ್ದೀವಿ. ಮತ್ತೆ ಅರ್ಧ ಕೆಜಿ ಮಿಕ್ಸರ್ ಇದೆ, ಇದು ತಗೊಂಡಿದ್ದೀವಿ. ಮತ್ತೆ ಇದರಲ್ಲಿ 4 ಪ್ಯಾಕ್ ಇದೆ ಬಿಸ್ಕೆಟನ್ನು ತಗೊಂಡಿದ್ದೀವಿ. ಇದು ಬಂದು 3 ಪ್ಯಾಕೆಟ್ ತಗೊಂಡ್ರೆ 1 ಪ್ಯಾಕೆಟ್ ಫ್ರೀ ಅಂತ ಹೇಳಿದ್ರು, ಅದನ್ನ ತಗೊಂಡಿದ್ದೀವಿ. ಮತ್ತೆ ಫುಲ್ಲು ಸ್ಮೂತ್ ಇದೆ, ಇದು ಸ್ಮೂತ್ ಇರುವಂತ ಟವಲ್, ಹ್ಯಾಂಡ್ ಟವಲ್ ಏನಿದೆ, ಹ್ಯಾಂಡ್ ಟವಲ್ ಇದೆ, ಇದು ತಗೊಬಂದಿದ್ದೀವಿ. ಅಲ್ಲಿಂದ ನನಗಿದು ಬೇಕಾಗಿತ್ತು. ಮೇನ್ ನಾನು ತಗೊಂಡಿರೋ ಅಂಥದ್ದಂದ್ರೆ ನಾನು ಇಷ್ಟಪಟ್ಟು ತಗೊಂಡಿದ್ದು ಇದು ಸ್ಪ್ರೇ ಬಾಟಲ್ ತಗೊಂಡೆ. ನನಗೆ ಹೇರ್ಗೆ ಸ್ಪ್ರೇ ಮಾಡೋದಕ್ಕೆ ಬೇಕಾಗಿತ್ತು, ಹಾಗಾಗಿ ನಾನು ಇದನ್ನು ತಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ನೋಡಿ 55 ರುಪೀಸ್, 75 ರುಪೀಸ್ ಏನೋ MRP ಇದೆ. ಇದನ್ನು ತಗೊಂಡಿದ್ದೀನಿ. ಮತ್ತು ನನ್ನ ಮಗ ಇದನ್ನು ತಗೊಂಡಿದ್ದಾನೆ. GRB bottle free ಇದೆ, ಇದನ್ನು ತಗೊಂಡಿದ್ದಾನೆ. ಮತ್ತು ನಾನು ಇದು ತಗೊಂಡಿದ್ದೀನಿ, ಉಪ್ಪು ಮತ್ತು ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್ಗೆ ಮತ್ತು ಸಾಲ್ಟಿಗೋಸ್ಕರ ಈ ಬಾಕ್ಸನ್ನು ತಗೊಂಡೆ ನಾನು. 2 ಮನೆಯಲ್ಲಿ ಇದ್ದವಂತ ಇದ್ದಾವೆ, ಆದರೆ ಹಳೇದಾಗಿತ್ತು ಅಂತ ನಾನು ತಗೊಂಡೆ. ಮತ್ತು ಪಾಪುಗೆ ನಾನು ಶಾಂಪು ಬೇಕಾಗಿತ್ತು, ಶಾಂಪು ತಗೊಂಡೆ. ನಮ್ಮ ಮನೆಯವ್ರ ಚಾಯ್ಸ್ ಇದು ಮೈಸೂರು ಸ್ಯಾಂಡಲ್ ಸೋಪು. 3 ಪೀಸ್ ಇದ್ದಾವೆ ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ, ಇದನ್ನ ತಗೊಂಡಿದ್ದೀವಿ. ಮತ್ತೆ ನಾನು ಇದೊಂದು ತಗೊಂಡಿದ್ದೀನಿ, ನಾನು ಇಷ್ಟಪಟ್ಟು. ನನಗೆ ಇದು ತುಂಬಾ ಇಷ್ಟ ಆಯಿತು, ಮತ್ತೆ ಗಟ್ಟಿ ಇದೆ, ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ನೋಡಿ ಇಲ್ಲೇ ಇದೆ, 139 ರೂಪಾಯಿ ಏನೋ ಪ್ರೈಸ್ ಇದೆ, MRP ಅವ್ರು ಹಾಕಿ. ಇದನ್ನ ನಾನು ತಗೊಂಡೆ. ಮತ್ತೆ ಒಂದು ಹ್ಯಾಂಡ್ ಟವಲ್ ಏನಿದೆ, ಅದು ತಗೊಂಡೆ ನಾನು. ನೋಡಿ, ಇದು ಕೈ ಒರ್ಸೋಕೆ ಅಂತ ಇದು ಕೂಡ ತಗೊಂಡೆ ನಾನು. ಮತ್ತೆ ಒಂದು ಮ್ಯಾಪ್ ತಗೊಂಡಿದ್ದೀನಿ, ನೆಲ ಒರ್ಸ ಅಂತದ್ದು. ಒಂದು ಕಸ ಗುಡ್ಸೋಕ್ಕೆ ಪೊರ್ಕೆ, ಇದು ಚೆನ್ನಾಗಿತ್ತು ಕ್ವಾಲಿಟಿ, ಇದು ಕೂಡ ನಾನು ಒಂದು ತಗೊಂಡಿದ್ದೀನಿ. ಅಲ್ಲಿಂದ ಬ್ರಷ್ ತಗೊಂಡಿದ್ದೀನಿ, ಬಟ್ಟೆ ತೊಳೆಯುವಂಥ ಬ್ರಷ್, ಇದು ಕೂಡ ಚೆನ್ನಾಗಿತ್ತು, ಇಷ್ಟ ಆಯಿತು. ನೋಡಿ, 69 ರೂಪಾಯಿದು 48 ರೂಪಾಯಿಗೇನೋ ಹಾಕಿದ್ದಾರೆ ಇವರು. ಮತ್ತೆ ಕ್ಲಿಪ್ಪು ಮೇನ್ ಏನು ಗೊತ್ತಾ, ಕ್ಲಿಪ್ಪು ಮನೆಗಳಲ್ಲಿ ಎಷ್ಟೇ ಕ್ಲಿಪ್ಗಳು ತಗೊಬಂದ್ರು ಕ್ಲಿಪ್ಪು ಇರಲ್ಲ. ಇದು ಒಂದು ಪ್ಯಾಕ್ ಬಂದು, ಇದು ಮಾತ್ರ ನನಗೆ ಗೊತ್ತಾಯ್ತು, 70 ರೂಪಾಯಿ ಒಂದು ಪ್ಯಾಕ್ ಅಂತ ಅವ್ರು ಹೇಳಿದ್ರು. 70 ರುಪೀಸ್ ಅಂತ ಏನೋ ಹೇಳಿದ್ರು ಅವರು. 180 ರುಪೀಸ್ ಇರೋದು 70 ರುಪೀಸಿಗೆ ಆಫರ್ ಅಂತ ಅಂದರು. ನಾನು 2 ಪ್ಯಾಕು ಇದು ತಗೊಂಡೆ. ಮತ್ತು ಕೆಲಾಗ್ಸ್ ನನ್ನ ಮಗ ತಗೊಂಡಿದ್ದಾನೆ ಬ್ರೇಕ್ಫಾಸ್ಟಿಗೆ. ಒಂದು ಪ್ಯಾಕ್ ತಗೊಂಡ್ರೆ get one buy one free ಅಂತ ಹೇಳಿದ್ರು, ಒಂದು ತಗೊಂಡ್ರೆ ಒಂದು ಫ್ರೀ. ಇದು ತಗೊಂಡಿದ್ದು ನಾವು 240 ರುಪೀಸ್ಗೆ 2 ಪ್ಯಾಕ್ ತಗೊಂಡು. ಇದು ಮಾತ್ರ ನನಗೆ ಇದು ಗೊತ್ತಿದೆ. ಇಷ್ಟೆಲ್ಲ ನಾವು ಇಷ್ಟು ಐಟಮ್ಸಿಗೆ ಅಷ್ಟು ಬಿಲ್ಲನ್ನು ನಾವು ಪೇ ಮಾಡಿದ್ದೀವಿ. ಇನ್ನು ಮತ್ತೆ ಈಗ ರೈಸು ಕೂಡ ತುಂಬ ಚೆನ್ನಾಗಿದೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಈ ರೈಸು ಕೂಡ ನಾವು ಅಲ್ಲಿಂದನೇ ತುಂಬ ಕಡಿಮೆ ರೇಟಲ್ಲಿ ಸಿಕ್ಕಿದೆ.
ತುಂಬಾ
ಅಂದರೆ ಇದು 80 ರುಪೀಸ್ ರೈಸ್ ಏನಿದೆ ಬಂದು ನಮಗೆ 54 ರುಪೀಸಲ್ಲಿ ಸಿಕ್ಕಿದೆ ಆಫರಲ್ಲಿ. ಆಫರು ಇವತ್ತಿಗೆ ಕ್ಲೋಸ್ ಆಗಿದೆ. ತುಂಬ ಜನ ರಶ್ಶು ನೋಡಿರ್ಬೋದು ನೀವು ವಿಡಿಯೋದಲ್ಲಿ. ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ನೀವು ನೋಡ್ತಾ ಇರ್ಬೋದು, ಅಕ್ಕಿ ತುಂಬ ಚೆನ್ನಾಗಿದೆ. ಇಷ್ಟೆಲ್ಲ ನಾವು ಐಟಮ್ಸು ಹೆಚ್ಚು ಕಡಿಮೆ ನಾವು ಒಂದು 3400 ರೂಪಾಯಿ ಐಟಮ್ಸ್ ಎಲ್ಲ ತಗೊಂಡಿದ್ದೀವಿ. 3500ನೇ ಅಂತ ಅಂದ್ಕೊಳ್ಳಿ. 3500 ಐಟಮ್ಸ್ ನಾವು ತಗೊಂಡಿದ್ದಕ್ಕೆ 1000 ರೂಪಾಯಿ ನಮಗೆ ಸೇವ್ ಆಗಿದೆ ಅಮೌಂಟು.